Roy CJ ಆತ್ಮಹತ್ಯೆ ಮಾಡ್ಕೊಂಡಿರುವಂತಹ ಘಟನೆಗೆ ಸಂಬಂಧಪಟ್ಟಾಗೆ ಈಗಾಗಲೇ ಅಶೋಕ್ ನಗರ ಪೊಲೀಸ್ ಠಾಣೆಯಲ್ಲಿ ಈಗಾಗಲೇ ಏನು ಆ CJ Roy ಪುತ್ರ ಹಾಗೂ ಸಹೋದರ ಬಾಬು ಅವರ ವಿಚಾರಣೆ ನಡೆಸಿರುವಂತದ್ದು. ಅಂದ್ರೆ ಆತ್ಮಹತ್ಯೆ ಮಾಡೋದಕ್ಕಿಂತ ಮುಂಚೆ ಕರೆಯನ್ನ ಮಾಡಿದ್ರಾ, ನಿಮ್ಮನ್ನ ಸಂಪರ್ಕ ಮಾಡಿದ್ರಾ? ಕಳೆದ ಎರಡು ಮೂರು ವರ್ಷಗಳಿಂದನೂ ಕೂಡ ಏನು ಕಾನ್ಫಿಡೆನ್ಸ್ ಗ್ರೂಪ್ ನ ಮೇಲೆ I T ಅಧಿಕಾರಿಗಳು ದಾಳಿಯನ್ನ ಮಾಡ್ತಿದ್ರು. ಈ ಸಂದರ್ಭದಲ್ಲಿ ಆ ಮಾಹಿತಿಯನ್ನ, ಆ ವಿಚಾರವನ್ನ ನಿಮ್ ಜೊತೆಗೆ ಹಂಚ್ಕೊಂಡ್ರ ಅನ್ನುವಂಥದ್ದನ್ನ ಆ ಪ್ರಶ್ನೆಯನ್ನು ಕೇಳುವಂತದ್ರಲ್ಲಿ ಈಗ ಪೊಲೀಸ್ ಅಧಿಕಾರಿಗಳು ತನಿಖೆಯನ್ನ ಮಾಡ್ತಿರುವಂತದ್ದು. ಈಗಾಗಲೇ ಏನು ಆ CJ Roy ಅವರ ಸಹೋದರ ಬಾಬು ಅವರ ವಿಚಾರಣೆ ಆಗ್ತಿರುವಂತದ್ದು. ಈಗ ಪೊಲೀಸ್ ಠಾಣೆಯಿಂದ ಬಾಬು ಅವರು ಹೊರಗಡೆ ಹೋಗಿರುವಂತದ್ದು ಅಥವಾ ಊಟಕ್ಕೆ ಹೋಗ್ತಿದ್ದಿ ಅನ್ನುವಂತಹ ಮಾಹಿತಿಯನ್ನು ಕೂಡ ನೀಡಿರುವಂತದ್ದು. ಒಟ್ಟಾರೆಯಾಗಿ CJ Roy ಅವರ ಆತ್ಮಹತ್ಯೆಗೆ ಅಸಲಿ ಕಾರಣ ಏನು ಅನ್ನುವಂಥದ್ದು ಬಹಳ ಪ್ರಮುಖವಾಗಿ ಪೊಲೀಸ್ ತನಿಖೆಯಿಂದ ಗೊತ್ತಾಗಬೇಕಾಗಿರುವಂತದ್ದು. ಪ್ರಮುಖವಾದಂತಹ ವಿಚಾರ ಅಥವಾ ಏನು ತನಿಖೆಗೆ ಬೇಕಾದಂತಹ ವಿಚಾರದಲ್ಲಿ ಈಗ ಡೈರಿ ಬಹಳ ಪ್ರಮುಖ ಪಾತ್ರವನ್ನು ವಹಿಸುವಂತದ್ದು. ಡೈರಿಯಲ್ಲಿ ಈಗಾಗಲೇ ಏನು Karnataka TV ನಿನ್ನೆ ಸಂಜೆಯಿಂದನೂ ಕೂಡ ಪ್ರತಿಯೊಂದು ಇವತ್ತು CJ Roy ಆತ್ಮಹತ್ಯೆಗೆ ಸಂಬಂಧಪಟ್ಟ ಹಾಗೆ ಇಂಚಿಂಚು ಮಾಹಿತಿಯನ್ನು ಕೂಡ ಈಗ ಕೊಡ್ತಿರುವಂತದ್ದು. ಪೊಲೀಸ್ ಮೂಲಗಳ ಮಾಹಿತಿಯ ಪ್ರಕಾರ, Karnataka ಟಿವಿಗೆ ಮಾಹಿತಿ ನೀಡಿರುವ ಪ್ರಕಾರ, ಡೈರಿಯಲ್ಲಿ ನಟ ನಟಿಯರು ಹಾಗೂ ರಾಜಕಾರಣಿಗಳ ಹೆಸರನ್ನ ಉಲ್ಲೇಖ ಮಾಡಲಾಗಿದೆ ಅನ್ನುವಂತಹ ವಿಚಾರವನ್ನು ಈಗ ವಿಚಾರವನ್ನ ಈಗ ಸದ್ಯ ಪೊಲೀಸ್ ತನಿಖೆಯಲ್ಲಿ ಆ ಬಯಲಾಗಬೇಕಾಗಿರುವಂತದ್ದು. ಬಹಳ ಪ್ರಮುಖವಾಗಿ ಈಗ ಪುತ್ರ ಮತ್ತೆ CJ Roy ಅವರ ಸಹೋದರ ಬಾಬು ಏನಿದೆ ಅವರನ್ನ ವಿಚಾರಣೆ ಮಾಡ್ತಿರುವಂತದ್ದು. ಅಂದ್ರೆ ಆತ್ಮಹತ್ಯೆಗೂ ಮುನ್ನ ನಿಮ್ಮನ್ನ ಸಂಪರ್ಕ ಮಾಡಿದ್ರ, I T ಅಧಿಕಾರಿಗಳಿಗೆ ಹೆದರಿಕೆ ಆಗ್ತಿದೆ ಅಧಿಕಾರಿಗಳ ಪ್ರಶ್ನೆಗಳಿಗೆ ಅಥವಾ ಅವರು ಕೇಳುವಂತಹ ದಾಖಲಾತಿಗಳನ್ನ ಕೊಡುವಂತಹ ಸಂದರ್ಭದಲ್ಲಿ ಅಥವಾ ನಿಮ್ಮನ್ನೇನು ಸಂಪರ್ಕ ಮಾಡಿದ್ರ ಅನ್ನುವಂತಹ ಆ ಪ್ರತಿಯೊಂದು ವಿಚಾರಗಳನ್ನ ಈಗ I T ಅಧಿಕಾರಿಗಳು ಮತ್ತು ಪೊಲೀಸ್ ಅಧಿಕಾರಿಗಳು ಈಗ ತನಿಖೆಯನ್ನ ಮಾಡ್ತಿರುವಂತದ್ದು, ಪ್ರಶ್ನೆಯನ್ನು ಕೂಡ ಮಾಡ್ತಿರುವಂತದ್ದು. CJ ಏನು ರಾಯ್ ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ಅಸಲಿ ಕಾರಣ ಏನು ಅನ್ನುವಂಥದ್ದನ್ನ ಬಹಳ ಪ್ರಮುಖವಾಗಿ ಈಗ ಪೊಲೀಸರು ಹುಡುಕಾಟವನ್ನ ಮಾಡ್ತಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಈಗ CJ Roy ಅವರ ಸಹೋದರ ಮತ್ತೆ ಪುತ್ರನ ಪೊಲೀಸ್ ಅಧಿಕಾರಿಗಳು ತನಿಖೆಯನ್ನು ಕೂಡ ಮುಂದುವರಿಸಿರುವಂತದ್ದು. ನಾನಾಗ್ಲೇ ಹೇಳಿದಾಗೆ ಇದು ಎರಡು ಮೂರು ದಿನಗಳಲ್ಲಿ ತನಿಖೆ ಮುಕ್ತಾಯವಾಗುವಂತಹ ಘಟನೆ ಅಲ್ಲ. ಏಕಾಏಕಿಯಾಗಿ ತನ್ನ ಗನ್ನಿಂದ CJ Roy ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ಅಸಲಿ ಕಾರಣ ಏನು ಅನ್ನುವಂಥದ್ದು ಈಗ ಸದ್ಯ ಪೊಲೀಸರ ಮುಂದೆ ಇರುವಂತಹ ಪ್ರಶ್ನೆ ಅಂತಾನೆ ಹೇಳ್ಬೋದು. ಕಾದ್ ನೋಡ್ಬೇಕು ಈ ಒಂದು ತನಿಖೆಯ ಹಂತ ಯಾವ ಸ್ವರೂಪ ಪಡ್ಕೊಳ್ಳುತ್ತೆ ಅನ್ನುವಂಥದ್ದು. ಒಂದು ಕಡೆ CJ Roy ಆತ್ಮಹತ್ಯೆಗೆ ಶರಣಾಗಿದ್ದಾದ್ರೆ, ಇನ್ನೊಂದು ಕಡೆ ಆ ಮೊಬೈಲ್ ಗಳನ್ನ ಟ್ರ್ಯಾಕ್ ಮಾಡೋದ್ರೆ CJ Roy ಅವರ ಕೊನೆಯ ಕಾಲ್, ಫೋನ್ ಕಾಲ್ ಯಾರಿಗೆ ಮಾಡಿದ್ರು, ಆ ಫೋನ್ ನಲ್ಲಿ ಅಥವಾ ವಾಟ್ಸಪ್ ನಲ್ಲಿ ಏನಾದ್ರು ಮಾಹಿತಿಗಳು ಇದೆಯಾ, ಮತ್ತೆ ಡೈರಿಯಲ್ಲಿ ಏನು ನಟ ನಟಿಯರ ಹೆಸರು ಏನಿದೆ, ಆ ರಾಜಕಾರಣಿಗಳ ಹೆಸರು ಏನಿದೆ, ಯಾರೆಲ್ಲ ಹೆಸರು ಇದೆ ಅನ್ನುವಂಥದ್ದು, ಅಥವಾ ಹಣದ ವ್ಯವಹಾರ, ಬಹಳ ಪ್ರಮುಖವಾಗಿ ಈವೆಂಟ್ಗಳನ್ನು ಸುಮಾರು ಹದಿನಾರಕ್ಕೂ ಹೆಚ್ಚು ಈವೆಂಟ್ಗಳ ಬಗ್ಗೆ ಆ ಒಂದು ಡೈರಿಯಲ್ಲಿ ಮೆನ್ಷನ್ ಮಾಡಲಾಗಿದೆ ಅನ್ನುವಂಥದ್ದು, ಇದೆಲ್ಲದನ್ನು ಕೂಡ ಒಳಗೊಂಡು ಪೊಲೀಸ್ ಅಧಿಕಾರಿಗಳು ಈಗ ಉನ್ನತ ಮಟ್ಟದ ತನಿಖೆಯನ್ನು ಕೂಡ ಮಾಡ್ತಾ ಇರುವಂತದ್ದು. ನೋಡ್ಬೇಕು, ಆದ್ ನೋಡ್ಬೇಕು ಈ ಒಂದು ತನಿಖೆಯ ಸ್ವರೂಪ ಯಾವ ಹಂತಕ್ಕೆ ಹೋಗುತ್ತೆ ಅನ್ನುವಂಥದ್ದು. ಈಗಾಗಲೇ ಪೊಲೀಸ್ ಅಧಿಕಾರಿಗಳು ಬಿರುಸಿನ ತನಿಖೆಯನ್ನ ಮಾಡ್ತಿದ್ದಾರೆ. ಆ ಸಿ ಜೆ ರಾಯ್ ಅವರ ಮೃತದೇಹ ಈಗ ಬೋರಿಂಗ್ ಹಾಸ್ಪಿಟಲ್ ಕೂಡ ಇರುವಂತದ್ದು. ಇನ್ನು ಕೂಡ ಮೃತದೇಹವನ್ನ ಕುಟುಂಬಸ್ಥರಿಗೆ ಆ ರವಾನೆ ಮಾಡ್ಲಿಲ್ಲ. ತನಿಖೆಯ ಹಂತ ಹಾಗೆ ನಾಳೆ ನಡೆಯುವಂತಹ ಅಂತ್ಯ ಸಂಸ್ಕಾರದಲ್ಲಿ ಈಗ ಸಿ ಜೆ ರಾಯ್ ಅವರ ಕುಟುಂಬಸ್ಥರು ಇರುವಂತದ್ದು. ಕ್ಯಾಮರಾ ಪರ್ಸನ್ ಕೀರ್ತನ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ. ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.